ಮೂರು ರಿಸಲ್ಟ್ ಕೊಡೋದ್ರ ಮೂಲಕ ಜನ ನಮಗೆ ಹೆಚ್ಚಿನ ಜವಾಬ್ದಾರಿಯಿಂದ ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಈ ಇನ್ನೂ ಸಲ್ಲದ ಮಾತನಾಡೋರ್ಗು ಸಹ ಇದು ಸಲ್ಲದು ಅಂತಲೂ ಹೇಳಿದ್ದಾರೆ. ಅದಕ್ಕೆ ಒಂದಷ್ಟು ಜನ ಒಂದೂವರೆ ವರ್ಷ ಏನೇನು ಮಾತಾಡ್ತಿದ್ರು ಅದಕ್ಕೆಲ್ಲ ಉತ್ತರ ಕೊಡ್ತಕ್ಕಂಥದ್ದು ಮತ್ತು ಅನಾವಶ್ಯಕವಾಗಿ ಈ ಒಂದು ರಾಜಕೀಯ ಪಕ್ಷಗಳು ಬಿ ಜೆ ಪಿ ಮತ್ತು ಜನತಾದಳಗಳು ಟಿ ವಿನಲ್ಲಿ ಚರ್ಚೆ ಮಾಡೋದನ್ನು ನಾವು ಒಂದು ವೇದಿಕೆ ಮೂಲಕ ಉತ್ತರ ಕೊಡ್ತೀವಿ ಅಂತ ಇವತ್ತು ಶೋಷಿತ ವರ್ಗ ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಮಾಡ್ತೀವಿ.
ಸರ್, ಚಂದ್ರಶೇಖರ್ ಸ್ವಾಮೀಜಿ ಅವ್ರ ಮೇಲೆ ಎಫ್ I R ಆಗಿದೆ, ಅದು ವಿರೋಧ ವ್ಯಕ್ತ ಆಗ್ತಾ ಇದೆ ಸರ್.
ಏನು ಗೊತ್ತಿಲ್ಲ, ನೋಡ್ತೀವಿ.
ಅಂದ್ರೆ ಒಕ್ಕಲಿಗ ಸ್ವಾಮೀಜಿಗಳ ಅಂದ್ರೆ ಅವ್ರನ್ನ ತುಳಿಯುವಂತ ಕೆಲಸಗಳಾಗ್ತಾ ಇದೆ ಸರ್ಕಾರದಿಂದ ಅನ್ನೋ ಆರೋಪಗಳು ಕೇಳ್ಬರ್ತಾ ಇದೆ.
ಓ, ಈಗ ಹಿಂದೆ ಹಿಂದೆ ದೊಡ್ಡ ಸ್ವಾಮೀಜಿಯವರಿದ್ದಲ್ಲ ಬಾಲಕೃಷ್ಣ ಸ್ವಾಮಿ ಅವ್ರ ಬಗ್ಗೆನೇ ಹಾಕ್ತಿದ್ರು. ಯಾರು ಹಾಕಿದ್ದು? ಫಾರೆಸ್ಟ್ ಮಿನಿಸ್ಟರ್ ಯಾರಿದ್ರು? ಯಾರು ಮುಖ್ಯಮಂತ್ರಿ? ಯಾರು ಸರ್ಕಾರ ಇತ್ತು ಗೊತ್ತಾ? ನೋಡಿ, ಅದನ್ನು ಸ್ವಲ್ಪ ತೆಗೆದ್ಬಿಟ್ಟು ಯಾವ್ದು ಟಿ ವಿಲೆಲ್ಲ ಹೊಡೆದಿದ್ರಲ್ಲ ಅದನ್ನೂ ಸೇರಿ ಹೊಡೀರಿ. ಯಾವತ್ತೂ ಸರ್ಕಾರ ಯಾವ್ದಕ್ಕೂ ಚಂದ್ರಶೇಖರ್ ಸ್ವಾಮೀಜಿ ವಿರುದ್ಧ ಎಫ್ I R ಹಾಕು ಅಂತ ಹೇಳಿಲ್ಲ. ಅಥವಾ ಯಾವ್ದಾದ್ರು ಇಲಾಖೆನಲ್ಲಿ ಅಥವಾ ಪೊಲೀಸ್ ಇಲಾಖೆಯಲ್ಲಿ ಹಾಕಿದ್ರೆ ಅದನ್ನ ಏನು ನೋಡ್ತೀವಿ, ಅದನ್ನ ಏನು ಸರಿಪಡಿಸ್ಬೇಕು ಸರಿಪಡಿಸೋಣ, ಅದು ಬೇರೆ ವಿಚಾರ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಅಶೋಕ್ ಅವರು ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್, ಟಚ್
ಹಾಂ, ಅಶೋಕ್ ಪಾಪ ಅಶೋಕ್ ಮಾಡಿದ್ದು ಅವಾಗಲೂ ಸಮ್ಮಿಶ್ರ ಸರ್ಕಾರ ಇತ್ತು. ಯಜಮಾನ್ರು ಅಶೋಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ನಮ್ಮ ಬಾಲಕೃಷ್ಣ ಸ್ವಾಮೀಜಿಯವ್ರ ಬಗ್ಗೆ ಎಫ್ I R ಹಾಕ್ಸಿತ್ತು. ಈ ಅಶೋಕ್ ಹತ್ರ ಕಲ್ತ್ಕೊಂಡು ಮಾಡ್ಬೇಕೇನ್ರಿ ಕಾಂಗ್ರೆಸ್ ಸರ್ಕಾರ? ಅಶೋಕ್ ಎಷ್ಟು ಬುದ್ಧಿವಂತರು, ಭಾಳ ಚೆನ್ನಾಗಿ ಮಾತಾಡ್ತಾರೆ ಬಿಡ್ರಿ.
ಯಾವ ಕಾರಣಕ್ಕೆ ಆಗ್ತಿದೆ ಸರ್ ಅವರು?
ಸ್ವಾಮೀಜಿ
ಅಲ್ಲ, ಒಕ್ಕಲಿಗರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋಂಥದ್ದು ಸರ್ ಅವ್ರು ಹೇಳ್ತಿರೋದು.
ಪ್ರಶ್ನೆ ಎಲ್ಲ ಬಿಡ್ರಿ. ಈಗ ಪ್ರದೇಶ್ ಕಾಂಗ್ರೆಸ್ ಅಧ್ಯಕ್ಷರು ಒಕ್ಕಲಿಗ, ಇನ್ನು ಆಲ್ ಬ್ಯಾಕ್ವರ್ಡ್ ದಲಿತರು ಪರವಾಗಿರೋ ಸಿದ್ದರಾಮಯ್ಯ. ನಮ್ಮಲ್ಲಿ ಎಲ್ಲ ಸಮಾಜಕ್ಕೂ ನ್ಯಾಯ ಇದೆ. ಸಾಮಾಜಿಕ ನ್ಯಾಯ ಏನಾದ್ರು ಇದ್ರೆ ಎಲ್ಲಾರನ್ನೂ ರಕ್ಷಣೆ ಮಾಡ್ತಾರೆ, ಅದು ಕಾಂಗ್ರೆಸ್.
ಸರ್, ಹುಬ್ಬಳ್ಳಿಯಲ್ಲಿ ಸರ್ ತಿಮ್ಮಾಪುರ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ಎಲ್ಲಾ ಸಚಿವರ ಹಗರಣಗಳನ್ನ ನೋಡಿದ್ರೆ ಕೆಟ್ಟ ವ್ಯವಸ್ಥೆ ಬಂದಿದೆ ಅಂದ್ರೆ ಹಗರಣವನ್ನ ಒಪ್ಕೊಂಡಿದ್ದಾರೆ ಸರ್, ಭ್ರಷ್ಟಾಚಾರವನ್ನ.
ಏನು ಕೇಳಿದ್ರೆ ಗೊತ್ತಿಲ್ಲ. ನಾನು ಎಲ್ಲ ಮಂತ್ರಿಗಳ ಹೇಳಿಕೆಗೆ ರಿಯಾಕ್ಷನ್ ಕೊಡೋದಕ್ಕೆ ನನ್ನ ಜವಾಬ್ದಾರಿ ಇಲ್ಲ.
ಅಲ್ಲ, ಪಾರ್ಟ್ ಆಫ್ ಗೌರ್ಮೆಂಟ್ ಅಲ್ಲ ಸರ್ ಅವರು.
ಅದೇನಾದ್ರು ಇದ್ರೆ ಮುಖ್ಯಮಂತ್ರಿಯವರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಅದನ್ನು ಗಮನಿಸ್ತಾರೆ. ನನ್ನ ಜವಾಬ್ದಾರಿ ಅಲ್ಲ. ನೋಡ್, ನನ್ಗೆ ಗೊತ್ತೂ ಇಲ್ಲ, ನಾನು ನೋಡೂ ಇಲ್ಲ.
ಸರ್, ಜಿಲ್ಲೆಯಲ್ಲೂ ಕೂಡ ಅದು ಅಂದ್ರೆ ತನಿಖಾ ಅಂದ್ರೆ ಅಬಕಾರಿ ಇಲಾಖೆಯಲ್ಲಿ ಲಂಚ ನಡೀತಾ ಇದೆ ಅಂತ ಕೇಳಿ ಬರ್ತಿದೆ ಸರ್ ಆಡಿಯೋಗಳು.
ತಕ್ಷಣ ನಿನ್ನೆ ನಾನು ಲೋಕಾಯುಕ್ತ ಎಸ್ ಪಿಗೂ ಮಾತಾಡಿದ್ದೀನಿ, ನಮ್ಮ ರೆಗ್ಯುಲರ್ ಎಸ್ ಪಿಗೂ ಮಾತಾಡಿದ್ದೀನಿ, ಸೊ ಕಮಿಷನ್ಗೂ ಮಾತಾಡಿದ್ದೀನಿ. ಅದೇನಿದೆ ಕರೆಸಿ ಎನ್ಕ್ವೈರಿ ಮಾಡಿ ಕ್ರಮ ಆಗಲಿ.
ಮುಂದೆ ಅದನ್ನು ಎಚ್ಚರಿಕೆ ವಹಿಸಬೇಕು ಅಂತ ಹೇಳಿದ್ದೀನಿ. ನಾನು ನಿನ್ನೆ ತಿರುಪತಿಗೆ ಹೋಗಿದ್ದೆ, ಬರ್ತಿದ್ದಂಗೆನೆ ಅವೆಲ್ಲ ವಿಚಾರ ಟಿ ವಿಗಳಲ್ಲಿ, ಪಬ್ಲಿಕ್ ಟಿ ವಿಲಿ, ಟಿ ವಿ ನೈನಲ್ಲಿ ಎಲ್ಲ ಬರ್ತಿದ್ದೀನಿ. ನಮ್ಮ ಡಿ ಸಿ ಎಸ್ ಪಿ ಅವ್ರಿಗೂ ಮಾತಾಡಿದ್ದೀನಿ, ಲೋಕ ಲೋಕಾಯುಕ್ತ ಎಸ್ ಪಿ ಅವ್ರಿಗೂ ಮಾತಾಡಿದ್ದೀನಿ. ಏನಿದೆ ಅವರು ಆಲ್ರೆಡಿ ತನಿಖೆ ಪ್ರಾರಂಭ ಮಾಡಿದ್ದಾರೆ.
ಅಂದ್ರೆ ನಿಮ್ಮ ಹೆಸರನ್ನ ದುರುಪಯೋಗ ಮಾಡ್ಕೊಳ್ತಾ ಇದೆ ಅಂತ ಹೇಳಿ ಸರ್
ಅಲ್ಲ ಸರ್, ಅಲ್ಲ ಸರ್
ಅದಕ್ಕೆ ಅದಕ್ಕೇನೆ ತಕ್ಷಣ ಅದನ್ನ ಎನ್ಕ್ವೈರಿ ಮಾಡಿ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ.
ಒಂದಷ್ಟು ಜನ.
ಅವ್ರು ಡಿ ಸಿ ಏನೋ ರಜಾ ಹೋಗಿದ್ರಂತೆ, ರಜಾ ಹೋಗಿದ್ರೆ ಕರೆಸಿ ಅಂತ ಹೇಳಿದ್ದೀನಿ. ಒಬ್ಬ ಇನ್ಸ್ಪೆಕ್ಟ್ರು ಅನಾವಶ್ಯಕವಾಗಿ ಎಲ್ಲಿಂದ ಇದು, ಯಾಕೆ ಈ ಥರದ್ದೆಲ್ಲ ಮಾತನಾಡಿದ್ದಾರೆ ಏನು ಅಂತ ಕ್ರಮ ಆಗಬೇಕು, ಕೂಡಲೇ ಕ್ರಮ ಆಗುತ್ತೆ.
ಸರ್ ಮೈಶುಗರ್ ವ್ಯಾಪ್ತಿ ಕಬ್ಬು ಇನ್ನೂ ಉಳ್ಕೊಂಡಿದೆ ಸರ್, ಕಾರ್ಖಾನೆಗೆ ಬಂದಾಗಿದೆ.
ಈಗ ಮೈಸೂರು ಕಾರ್ಖಾನೆ ಒಂದು ವಾರ ಮುಂಚಿತವಾಗಿ ಕಬ್ಬು ಸಫಿಷಿಯೆಂಟಾಗಿ ಬರದೇ ಇದ್ದಾಗ ಅನೌನ್ಸ್ ಮಾಡಿ ರೈತರ ಜೊತೆ ಮಾತಾಡಿ, ಶಾಸಕರ ಜೊತೆ ಮಾತನಾಡಿ, ನನ್ನ ಜೊತೆ ಮಾತನಾಡಿ ನಿಲ್ಲಿಸಿದ್ದಾರೆ.
ಈಗ
ಆದರೆ ಡಿ ಸಿ ಅವ್ರಿಗೆ ಹೇಳಿದ್ದೀನಿ, ಅಪ್ಪಿ ತಪ್ಪಿ ಎಲ್ಲಾರು ಕಬ್ಬು ಉಳ್ಕೊಂಡಿದ್ರೆ ಅಕ್ಕಪಕ್ಕ ಅವ್ರಿಗೆ ಅನುಕೂಲ ಆಗುವಂಥ ಶುಗರ್ ಫ್ಯಾಕ್ಟ್ರಿಗೆ ಪರ್ಮಿಷನ್ ಕೊಡಬೇಕು, ಅವರು ಇದನ್ನು ಕಟಾವು ಮಾಡಬೇಕು ಅಂತ ಹೇಳಿದ್ವಿ. ಯಾವುದೇ ರೈತರಿಗೆ ಒಂದು ಸಣ್ಣ ತೊಂದರೆ ಆಗದೆ ನೋಡ್ಕೋತೀವಿ.
ಸೂಚನೆ ಕೊಟ್ಟಿದ್ದೀರಾ ಸರ್, ಮಾತಾಡಿದ್ದೀರಾ
ಕೊಟ್ಟು ಕೊಟ್ಟು ಅದು ನಿರಂತರವಾಗಿ ಅದಕ್ಕೆ ಕಾಯೋ ಪ್ರಶ್ನೆನೇ ಇಲ್ಲ. ಅವಾಗ ಅವಾಗ ಕ್ಷಣದಲ್ಲೇ ಫೋನಲ್ಲಿ ಉತ್ತರ ಕೊಟ್ಬಿಟ್ಟಿರ್ತೀವಿ. ಮಾಡ್ಬೇಕಲ್ಲ, ರೈತರ ಕೆಲಸ ಮಾಡಿದ್ರೆ ಇನ್ಯಾರು ಕೆಲಸ ಮಾಡೋಕ್ಕೆ?
ಸರ್? ಮಂಡ್ಯ ಸುತ್ತಮುತ್ತನೇ ಇದೆ ಸರ್ ಕಬ್ಬು, ಸಾಕಷ್ಟು ಕಬ್ಬಿದೆ.
ಇದು ಖಂಡಿತ ನಾನು ಅದನ್ನ ಅವ್ರು ನಿಲ್ಸೋದು ಹತ್ತು ದಿವಸ ಮುಂಚಿತವಾಗಿ ಹೇಳಿದ್ದು. ಆದರೆ ಕಬ್ಬು ಸಫಿಷಿಯೆಂಟಾಗಿ ಬರದೇ ಇದ್ದಾಗ ಒನ್ ಟನ್ ಎರಡು ಟನ್ ಬಂದರೆ ಒಂದು ಫ್ಯಾಕ್ಟ್ರಿ ನಿಲ್ಲಿಸ್ಲಿಕ್ಕಾಗಲ್ಲ. ಆದರೆ ಅವೆರಡು ಫ್ಯಾಕ್ಟ್ರಿಗಳು ಇನ್ನೂ ನಡೀತಾ ಇರೋದ್ರಿಂದ ಪಾಂಡವಪುರ ಮತ್ತು ಕೊಪ್ಪದು, ಸೊ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ತೊಂದರೆ ಇಲ್ಲ, ಮಾಡ್ತಾರೆ.
ಸರ್, ಬಿಜೆಪಿಯಲ್ಲಿ ಎರಡು ಬಣಗಳಾಗಿ ಪರಸ್ಪರ ಆ, ಇಬ್ರು ಕೂಡ ಮಾತಿನ ಮರ ಸಮರ ಆಡ್ತಾ ಇದ್ದಾರೆ ಸರ್.
ಅದೇ ನೋಡ್ಕೊಂಡು ನಾವು ಕಾ ತಮಾಷೆ ನೋಡಿ, ಈಗ ಯಾರು ವಿಜೇಂದ್ರ ಅವರು, ಅಶೋಕು, ನಮ್ಮ ಇವನು ಯಾರಪ್ಪ ನಮ್ಮ ಸಿ ಟಿ ರವಿ ಇದ್ರೆ ಹೇಳ್ಬೇಕಲ್ಲ, ಏನ್ ನಮ್ಮ ಬಗ್ಗೆ ಮಾತನಾಡ್ತಿದ್ರು ಅನಾವಶ್ಯಕವಾಗಿ. ಅವ್ರ ಪಕ್ಷದಲ್ಲಿ ಇಷ್ಟೊಂದು ದೊಡ್ಡ ಬಿರುಕಾಗಿರೋದ್ಮೇಲೆ ಇದನ್ನ ಯಾರು ಉತ್ತರ, ಇದು ಯಾರು ಸಮಾಧಾನ ಮಾಡೋರು, ಇದು ಯಾರು ಸರಿಪಡಿಸೋದು? ಅದಕ್ಕೇನೆ ಇನ್ನೊಬ್ಬರ ಬಗ್ಗೆ ಅನಾವಶ್ಯಕವಾಗಿ ಮಾತನಾಡಿದ್ರೆ ಏನೆಲ್ಲ ಅನುಭವಿಸ್ಬೇಕಾಗುತ್ತೆ ಅನ್ನೋದು ಇದೇ ಸಾಕ್ಷಿ.
ಸರ್, ಇದೇ ವೇಳೆ ಯತ್ನಾಳ್ ಅವರು ಸರ್ ವಕ್ಫ್ ವಿರುದ್ಧ ಹೋರಾಟ ಮಾಡಿ ಬಸವಣ್ಣವರು ಕೂಡ ಅವಹೇಳನ ಮಾಡಿದ್ರು ಸರ್. ಬಸವಣ್ಣ ರೀತಿ ಎದುರ್ಕೊಂಡ್ರೆ, ಬಸವಣ್ಣವ್ರು ಎದುರ್ಕೊಂಡು ನದಿಗಾರದು ಆ ರೀತಿ ನಾವು ಮಾಡ್ಬೇಕಾಗುತ್ತೆ ಅನ್ನುವಂಥದ್ದು ಕೂಡ ಹೇಳಿದ್ದಾರೆ ಬಸವಣ್ಣ.
ನೀವು ಮಾತನಾಡೋನಾಗ ಬಸವಣ್ಣವ್ರಿಗೆ ಹೋಲ್ಸೋದು, ಬಸವಣ್ಣವ್ರು ಅಂದ್ರೆ ಏಡಿ ಅಂತ ಏನೋ ಅಂತಿದೆ ನದಿಗಾರದ್ರು ಅಂದ್ರೆ ಏನರ್ಥ? ಬಸವಣ್ಣವರು ಸಂದೇಶವನ್ನ ಸಾರಿದಂಥ ಸಾವಿರಾರು ವರ್ಷದ ಈ ಭೂಮಿನಲ್ಲಿ ಅವರಂತ ಅತ್ಯಂತ ಎಲ್ಲರೂ ನಾವು ಪೂಜ್ಯ ಮನೋಭಾವದಿಂದ ಪೂಜಿಸ್ತೀವಿ. ಬಸವಣ್ಣವ್ರ ಬಗ್ಗೆ ಇವೆಲ್ಲ ಲಘುವಾಗಿ ಅವ್ರು ಮಾತನಾಡೋದು ತಪ್ಪು. ಬಸವಣ್ಣವರು ಒಂದು ಸಂದೇಶವನ್ನು ಹೇಳಿದ್ರು, ಇವತ್ತಿಗೂ ಸಹ ಅದು ಸಂದೇಶ ನಮ್ಮೆಲ್ರಿಗೂ ಒಂದು ಸಂಘಟಿತ ಪ್ರತಿಯೊಬ್ಬರಿಗೂ ಸ್ವಾಭಿಮಾನದ ಸಂಕೇತ. ಆಮೇಲೆ ಎಲ್ಲ ಸಮಾಜವನ್ನು ಒಗ್ಗಟ್ಟು ಮಾಡ್ತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಅದರಿಂದ ಅವ್ರು ಏನಾದರೂ ಬಸವಣ್ಣವ್ರ ಬಗ್ಗೆ ಮಾತಾಡಲಿ, ಬಸವಣ್ಣವ್ರ ಬಗ್ಗೆ ಗೌರವ ಕಡಿಮೆ ಆಗಲ್ಲ, ಅದೊಂದು ಕಡೆ. ಬಟ್ ಈ ಒಕ್ಕದೇನಿದೆ, ಮೊನ್ನೆ ಎಲ್ಲ ಪತ್ರಿಕೆ ನೀವೇ ನೋಡಿದ್ದೀರಾ, ಎಷ್ಟು ಹದಿನಾರು ಸಾವಿರನೋ ಎಷ್ಟೋ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ಬಿ ಜೆ ಪಿಯವ್ರ ಕಾಲದಲ್ಲಿ. ಅದಾದ್ಮೇಲೆ ಒಂದು ಸ್ವಲ್ಪ ಕಡಿಮೆ ಆಗಿದೆ.
ಬರೋಣ, ಕೈ ನೋವು ಬಂದ್ಬಿಡುತ್ತೆ ನಿಂಗೆ.
ಅವ್ರಿಗೇನಾಗಿದೆ, ವಕ್ಫ್ ಬಗ್ಗೆ ಯತ್ನಾಳ್ ಅವರು ಹೆಚ್ಚಿಗೆ ಮಾಡಬೇಕು, ಅದು ಬಿ ಜೆ ಪಿ ಬಣ್ಣ ಬಯಲಾಗುತ್ತೆ ಅಂತೇಳಿ ಬಿ ಜೆ ಪಿಯವರೆಲ್ಲ ಮಾಡಬೇಡ ಅಂತಾರೆ.
ಹಿಂದೆ ಬರೋಣ, ಹಿಂದೆ ಬರೋಣ, ಕೈ ನೋವು. ಹಿಂದೆ ಬರೋಣ.
ಅವರು ಆಗಲಿ ಬಿಡು, ಯಾರು ತಪ್ಪು ಮಾಡಿದ್ರು ತಪ್ಪು ಅಂತ ಯತ್ನಾಳು ಬಯಲು ಮಾಡ್ತಾರೆ ಮಾಡಲಿ.
ಸರ್, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಏನಾದ್ರು ಇದೆಯಾ ಸರ್? ಚರ್ಚೆ ಆಗಿದೆಯಾ ಸರ್?
ಅದು ಏನಿದ್ರು ನಮ್ಮಲ್ಲಿ ಇಬ್ಬರು ನಾಯಕರು, ನ್ಯಾಷನಲಲ್ಲಿ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ವೇಣುಗೋಪಾಲ್ ಸುರ್ಜೇವಾಲ ಅವರು ಬಿಟ್ಟು ವಿಚಾರ. ಮಂತ್ರಿನೋ ಶ್ರೀಸಪ್ಪನೋ ಖಾತೆ ಬದಲಾವಣೆನೋ ಅಧ್ಯಕ್ಷರು ಬದಲಾವಣೆನೋ ಅವ್ರಿಗೆ ಬಿಟ್ಟು ನಮ್ಮ ಜಾಬ್ ಅಲ್ಲ ಅದು.
ರಾಜ ರಾಜಣ್ಣವರು ಹೇಳಿದಾರೆ, ಸತೀಶ್ ಜಾರಕಿಹೊಳಿ ಅಲ್ಲ ಸರ್, ರಾಜಣ್ಣವರು ಕೂಡ ಹೇಳಿದಾರೆ ಸರ್, ಸತೀಶ್ ಜಾರಕಿಹೊಳಿ ಅವರು ಕೂಡ ಹೇಳಿದಾರೆ.
ಸಚಿವ ಸಂಪುಟ
ಏನು ಹೇಳೋರೆ ನೋಡಿದೆ, ನಮ್ಮನ್ನ ಮಾಡಿದ್ರೆ ನಾನು ರೆಡಿ ಅಂತಾರೆ, ಮಾಡ್ತಾವ್ರೆ ಮಾಡ್ತೀನಿ ಅಂತ ಹೇಳಾರ, ಮಾಡಿದ್ರೆ ರೆಡಿ ಅಂದವ್ರೆ.
ಅಲ್ಲ, ಆ ಥರ ಚರ್ಚೆ ಎಲ್ಲ ಮತ್ತೆ ಯಾಕೆ ಮಾತಾಡ್ತಾರೆ?
ನೀವು ಟಿ ವಿಯವ್ರು ಕೇಳಿದಾಗ ಏನಾಗುತ್ತೆ, ಈಗ ನಾವಂತೂ ಅಧ್ಯಕ್ಷ ರೇಸಲ್ಲಿಲ್ಲ, ನಮ್ಗೇನು ಇಲ್ಲ.
ಸರಿ
ಸೊ ಅವರು ಯಾವಾಗಾರ ಅವಕಾಶ ಕೊಟ್ಟು ಮಾಡ್ತೀವಿ ಅಂದವ್ರೆ. ಅದರಿಂದ ಏನಿಲ್ಲ, ಅದು ಪಕ್ಷದ ಹೈಕಮಾಂಡ್ ಇದೆ ತೀರ್ಮಾನ.
ಸಚಿವ ಸಂಪುಟ ರಿಷಫಲ್ ಆಗುತ್ತೆ ಸರ್.
ಹಾ, ಯಾವುದು ಗೊತ್ತಿಲ್ಲ ಗುರು, ಅದೆಲ್ಲ ಪಕ್ಷದ ಹೈಕಮಾಂಡ್ ಬಿಟ್ಟು ವಿಚಾರ. ರೀಶಫಲ್ಲು, ಖಾತೆ ಬದಲಾವಣೆ, ಮಂತ್ರಿ ಕೈ ಬಿಡೋದು, ಅದೇನು ಮುಖ್ಯಮಂತ್ರಿಯವರು ಉಂಟು, ಹೈಕಮಾಂಡ್.
ಅಲ್ಲ, ಕೆಲವೊಂದಿಷ್ಟು ಸಚಿವರ ಮಾರ್ಕ್ಸ್ ಕಾರ್ಡ್ಗಳನ್ನ ಹೈಕಮಾಂಡ್ ಕೇಳಿದೆ ಅನ್ನೋಂಥದ್ದು ಸರ್.
ನಮ್ಮ ಪಕ್ಷ ಮಂತ್ರಿಗಳ ಕೆಲಸ ಹೇಗೆ ಮಾಡ್ತಿದ್ದಾರೆ, ಅವ್ರು ಏನು ಮಾಡಿದ್ದಾರೆ ಅನ್ನೋದು ತಲೆ ಕೆಡಿಸ್ಕೊಳ್ಳೋದು ಒಳ್ಳೇದಲ್ಲ. ಪಕ್ಷ ನೋಡಿ ಓಟ್ ಕೊಟ್ಟಿದ್ದಾರೆ, ನಮ್ಮನ್ನು ಮಂತ್ರಿ ಮಾಡಿದ್ದಾರೆ. ನಮ್ಮ ಪಕ್ಷ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿಗಳೇ ತಾನೇ ಮಾನಿಟರ್ ಮಾಡ್ಬೇಕು ನನ್ನ.
ಬದಲಾವಣೆ ಮಾಡೋದಕ್ಕೋಸ್ಕರನೇ ಮಾರ್ಕ್ಸ್ ಕಾರ್ಡ್ ಕೇಳಿರುವಂಥದ್ದು
ಅಂದ್ರೆ ನಮಗೆ ಎಚ್ಚರಿಕೆನೂ ಕೊಡ್ಬೋದು, ಬದಲಾವಣೆನೂ ಮಾಡ್ಬೋದು, ಎಲ್ಲವನ್ನು ಮುಖ್ಯಮಂತ್ರಿಗಳು ಮತ್ತು ಪಕ್ಷ ನಮ್ಮ ಮಂತ್ರಿಗಳ ಕೆಲಸವನ್ನ ಮಾನಿಟರ್ ಮಾಡ್ತಕ್ಕಂಥದ್ದು ಅವರು ತಪ್ಪೇನಿದೆ, ಸಂತೋಷ.
ಸರ್.
Thank you.
ಬನ್ನಿ ಬನ್ನಿ.